ಜಲದಲ್ಲಿ ಮಚ್ಛಾವತಾರನಾಗಿ ಸ್ಥಳದಲ್ಲಿ ವಾಮನನಾಗಿ ರಕ್ಷಿಸಯ್ಯ ನಮ್ಮ ನೆನೆಪರ ಆಕಾಶದಲ್ಲಿ ತ್ರಿವಿಕ್ರಮನಾಗಿ ರಕ್ಷಿಸೋ ಮಾರ್ಗದಲ್ಲಿ ವರಾಹನಾಗಿ ರಕ್ಷಿಸೋ ಭಯವಾದಲ್ಲಿ ನಾರಸಿಂಹನಾಗಿ ರಕ್ಷಿಸಯ್ಯ ನಮ್ಮ ನೀ ಅಶ್ವಗಳಲ್ಲಿ ನಲನಾಗಿ ರಕ್ಷಿಸು ಆ ಯೋಗಿಗಳಿಗೆ ದತ್ತಾತ್ರೇಯನಾಗಿ ಕರ್ಮ ಬಂಧನಗಳ ಕಳೆದು ರಕ್ಷಿಸಯ್ಯ ನಮ್ಮ ಕಪಿಲಮೂರ್ತಿಯಾಗಿ ಕಾಮವಿಷಯಗಳಲ್ಲಿ ಕುಮಾರನಾಗಿ ರಕ್ಷಿಸೋ ದುರ್ಮಾರ್ಗಗಳಲ್ಲಿ ಹಯಗ್ರೀವನಾಗಿ ಅನ್ಯ ದೇವತಾ ಭಜನೆಗಳಲ್ಲಿ ರಕ್ಷಿಸಯ್ಯ ನಮ್ಮ ವಿಶ್ವಮೂರ್ತಿಯಾಗಿ ನರಕಗಳಲ್ಲಿ ಕೂರ್ಮನಾಗಿ ರಕ್ಷಿಸೋ ಆಪತ್ಕಾಲದಲ್ಲಿ ಧನ್ವಂತರಿಯಾಗಿ ನಾನು ನನ್ನದು ಎಂಬ ವಿಷಯಗಳಲ್ಲಿ ರಕ್ಷಿಸಯ್ಯ ನಮ್ಮ ಮಹಿದಾಸ ಮೂರುತಿಯಾಗಿ ಪಾಖಂಡ ಮತದಲ್ಲಿ ಬೌದ್ಧನಾಗಿ ರಕ್ಷಿಸು ಆಕ್ರೋಧ ವಿಷಯಗಳಲ್ಲಿ ಬಲರಾಮನಾಗಿ ಅಜ್ಞಾನ ವಿಷಯದಲ್ಲಿ ರಕ್ಷಿಸಯ್ಯ ನಮ್ಮ ವೇದವ್ಯಾಸ ಮೂರುತಿಯಾಗಿ ಅನಿತ್ಯ ಫಲಗಳಿಂದ ವೃಷಭನಾಗಿ ರಕ್ಷಿಸೋ ಅನ್ಯಮತ ದೋಷ ಪರಿಹರಿಸಿ ನಮ್ಮ ಕಲಿಯುಗದ ಕಲ್ಮಶ ಕಳೆದು ರಕ್ಷಿಸಯ್ಯ ನಮ್ಮ ಕಲ್ಕಿ ಮೂರುತಿಯಾಗಿ ಪ್ರಾತಃ ಕಾಲದಲ್ಲಿ ಕೇಶವ ನಮ್ಮ ರಕ್ಷಿಸೋ ಸಂಗಮ ಕಾಲದಲ್ಲಿ ಗೋವಿಂದನಾಗಿ ಅಪರಾಹ್ನ ಕಾಲದಲ್ಲಿ ರಕ್ಷಿಸಯ್ಯಾ ನಮ್ಮ ನಾರಾಯಣನಾಗಿ ಮಧ್ಯಾಹ್ನ ಕಾಲದಲ್ಲಿ ವಿಷ್ಣು ನಮ್ಮ ರಕ್ಷಿಸೋ ಅಪರಾಹ್ನ ಕಾಲದಲ್ಲಿ ಮಧುಸೂದನನಾಗಿ ಸಾಯಾಹ್ನ ಕಾಲದಲ್ಲಿ ರಕ್ಷಿಸಯ್ಯ ನಮ್ಮ ಮಾಧವನಾಗಿ ನಿಶಿಕಾಲದಲ್ಲಿ ಪದ್ಮನಾಭನಮ್ಮ ರಕ್ಷಿಸೋ ಅರ್ಧರಾತ್ರಿಯಲ್ಲಿ ಹೃಷಿಕೇಶನಾಗಿ ಅಪರಾತ್ರಿಯಲ್ಲಿ ಶ್ರೀವತ್ಸ ಮೂರ್ತಿಯಾಗಿ ಜನಾರ್ಧನಾ ಜನಾರ್ದನ ನಮ್ಮ ನೀವು ನಮ್ಮ ನೀವೂ ವಸಂತಿಸಿ ಹರಿಚಕ್ರವೇ ನಿಮ್ಮ ಅತಿಜಾಲ ಪ್ರಭೆಗಳಿಂದ ಪ್ರಳಯ ಕಾಲದ ಅಗ್ನಿಯಂತೆ ಬೇಗ ಸುಡುವೈರಿಗಳ ಸೈನ್ಯವನ್ನು ವಿಷ್ಣು ವಾಯು ಒಡಗೂಡಿ ತೃಣವ ಸುಡುವಂತೆ ವಿಷ್ಣು ಶಂಖವೇ ನಿಮ್ಮ ಧನಿ ದುರಿದು ಯದುರಾಕ್ಷಸರ ಎಡಗೂಡಿ ಭಯವ ಬಿಡಿಸಿ ಲಯವು ಮಾಡಿ ವಿಭೂತಿ ಗಂಧರ್ವರ ಪುಷ್ಟಾಂಡ ಓಡಿಸಿ ನಮ್ಮ ಸಲಹ ಬೇಕೆಂದು ಪ್ರಾರ್ಥನೆಯೂ ಮಾಡಿದೆ ಶತಚಂದ್ರ ಪ್ರಭೆಯಂತೆ ಹೊಳೆಯುವ ಹಲಗೆಯೂ ನಮ್ಮ ಅತಿ ಪ್ರೇಮದಿಂದ ವೈರಿಗಳ ಕಣ್ಣಿಗೆ ಕಾಣಬಾರದಂತೆ ಮಾಡಿ